ಮುಸ್ಲಿಮರಿಗೆ 4% ಮೀಸಲಾತಿ ಘೋಷಣೆ ಮಾಡಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಬಿಜೆಪಿ ವತಿಯಿಂದ ನಿನ್ನೆ ಚಿಕ್ಕಮಗಳೂರು ನಗರದಲ್ಲಿ ಪ್ರತಿಭಟನೆ ನಡೆಯಿತು. ಇದೇ ವೇಳೆ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುವ ಮೂಲಕ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ದೂರದರ್ಶನದೊಂದಿಗೆ ಹಿಂದೂ ಮುಖಂಡ ಕೆಪಿ ವೆಂಕಟೇಶ್, ಹಿಂದೂಗಳ ಹಕ್ಕನ್ನು ಕಸಿದು ಮುಸ್ಲಿಂ ಸಮುದಾಯಕ್ಕೆ 4% ಮೀಸಲಾತಿ ನೀಡಿರುವುದು ಮಾತ್ರವಲ್ಲದೆ ದಲಿತ ಸಮಾಜಕ್ಕೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡಿದೆ ಎಂದು ಆರೋಪಿಸಿದರು.
ದಲಿತರಿಗೆ ಮುಖ್ಯಮಂತ್ರಿ ಕೊಡದ ರೀತಿಯಲ್ಲಿ ಅಪಮಾನ ಮಾಡಿದ್ರಿ. ನೀವು ಪರ ಅಂತ ಹೇಳ್ಕಂಡನೆ ದಲಿತರಿಗೆ ಅಪಮಾನ ಮಾಡ್ತಾ ಉಪಮುಖ್ಯಮಂತ್ರಿ ಸಮೇತ ಕೊಡ್ಲಿಲ್ಲ.
ವಿಶ್ವ ಹಿಂದೂ ಪರಿಷತ್ ಮುಖಂಡ ಪ್ರದೀಪ್, ಮುಸ್ಲಿಮರಿಗೆ ಅಸಂವಿಧಾನಿಕವಾಗಿ ಮೀಸಲಾತಿ ಕಲ್ಪಿಸಲಾಗಿದೆ ಎಂದು ಟೀಕಿಸಿದರು.
ಅಲ್ಪಸಂಖ್ಯಾತರ ವರ್ಗಕ್ಕೆ ಈ ರೀತಿ ಮೀಸಲಾತಿಯನ್ನು ಕೊಡೋದು ತುಂಬಾ ಕೆಟ್ಟ ಪರಿಣಾಮ ಮುಂದಿನ ದಿನಗಳಲ್ಲಿ ಬೀರೋದಿದೆ. ಈಗಾಗಲೇ ಭಯೋತ್ಪಾದನೆ ಚಟುವಟಿಕೆ ಹೆಚ್ಚಾಗಿದೆ. ಅವರಿಗೆ ಪೂರಕವಾಗಿ ಇನ್ನೊಂದಷ್ಟು ಜನ ನಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಈ ರಾಜ್ಯ ಸರ್ಕಾರ ಸಪೋರ್ಟ್ ಮಾಡುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಘರ್ಷಣೆಗಳು ನಿಲ್ಲಬೇಕು ಅಂತಾದರೆ ರಾಜ್ಯಪಾಲರು ಈ ಕೂಡಲೇ ಈ ಮೀಸಲಾತಿಯನ್ನ ಹಿಂದಕ್ಕೆ ಕಳಿಸಬೇಕಾಗಿ ವಿನಂತಿ ಮಾಡ್ತೇನೆ.